ಬೆಳಗ್ಗೆ ಬೆಳಗ್ಗೆನೆ ಪರಂ ಅವರು ತಮ್ಮ ಕಣ್ಣನ್ನು ಉಜ್ಜಿಕೊಳ್ಳುತ್ತಾ ಆಕಳಿಸುತ್ತಾ ತಮ್ಮ ಮನೆಯ ಬಾಲ್ಕನಿಯಲ್ಲಿ ಕುಳಿತಿದ್ದರು. ಆಗ ಅಡುಗೆ ಮನೆಯಿಂದ ಅವರ ಪತ್ನಿ ಗಿರಿಜಾಳು ಚಹಾದ ಕಪ್ಪನ್ನು ಹಿಡಿದುಕೊಂಡು ಬಂದಳು. ಪತಿಯು ಹಾಗೆ ಆಕಳಿಸುತ್ತಾ ಕಣ್ಣನ್ನು ತಿಕ್ಕುತ್ತಾ ಕುಳಿತಿರುವುದನ್ನು ನೋಡಿ ಗಿರಿಜಾಳು, ರೀ ಇದೇನ್ರಿ, ಈಗ ತಾನೇ ಹಾಸಿಗೆಯಿಂದ ಎದ್ದು ಬಂದು ಕುಳಿತಿದ್ದೀರಿ, ಮತ್ತೆ ನಿದ್ದೆ ಬರುತ್ತಿದೆಯಾ ನಿಮಗೆ? ಏನಾಯಿತು, ಮೈಯಲ್ಲಿ ಹುಷಾರಿಲ್ಲವಾ ಅಂತ ಚಹಾದ ಟ್ರೇ ಅನ್ನ ಟೇಬಲಿನ ಮೇಲೆ ಇಡುತ್ತಾ ಕೇಳಿದಾಗ ಪರಂ ಅವರು ಮತ್ತೆ ಆಕಳಿಸುತ್ತಾ ಅವಳನ್ನು ಒಮ್ಮೆ ತಲೆ ಎತ್ತಿ ನೋಡಿ ಮತ್ತೆ ನಿದ್ದೆ ಕಣ್ಣಲ್ಲಿ ಕುಳಿತರು. ಗಿರಿಜಾಳು ಚಹಾದ ಕಪ್ಪನ್ನು ಅವರ ಕೈಗೆ ಕೊಡುತ್ತಾ ಹತ್ತಿಕ್ಕಿದ ಸ್ವರದಲ್ಲಿ, ನನಗೆ ಗೊತ್ತು ವಿಜಯ್ ಮರಳಿ ಹೋಗಿದ್ದು ನಿಮ್ಮ ಮನಸ್ಸನ್ನ ಕೊರೆಯುತ್ತಿದೆ ಅಂತ. ನನಗೂ ಕೂಡ ಮನಸ್ಸಿಗೆ ಬೇಜಾರಾಗಿದೆ. ಆದರೆ ಏನ್ ಮಾಡುವುದು, ಪ್ರತಿ ಸಲ ಹೀಗೆಯೇ ಆಗುತ್ತದೆ. ಮಕ್ಕಳು ಬಂದಾಗ ಸ್ವಲ್ಪ ದಿನ ಮನೆಯಲ್ಲಿ ಸಂಭ್ರಮ ಇರುತ್ತದೆ, ಮತ್ತೆ ಅವರು ಮರಳಿ ಹೋಗಿಬಿಡುತ್ತಾರೆ. ಆಗ ಮನೆಯಲ್ಲಿ ನಿರವ ಮೌನ ಆವರಿಸಿಬಿಡುತ್ತದೆ ಅಂತ ಅವಳು ಕೂಡ ಬೇಜಾರಿನಿಂದಲೇ ಹೇಳಿದಳು. ಒಂದು ದೊಡ್ಡ ವಿಶ್ವವಿದ್ಯಾಲಯದ ನಿವೃತ್ತಿ ಪ್ರೊಫೆಸರ್ ಮತ್ತು ಲೇಖಕರು ಆದಂಥ ಪರಂ ಅವರ ಪಾಂಡಿತ್ಯ ಅವರ ಮುಖದಲ್ಲಿ ಸ್ಪಷ್ಟವಾಗಿ ಕಾಣುತ್ತಿತ್ತು. ಅವರು ಬರೆದಂಥ ಕೃತಿ ಕಾದಂಬರಿಗಳ ರಾಯಲ್ಟಿಯಿಂದ ನಿವೃತ್ತಿ ನಂತರವೂ ಅವರಿಗೆ ಹಣದ ಯಾವ ಕೊರತೆ ಇರಲಿಲ್ಲ. ಅವರ ಇಬ್ಬರು ಗಂಡು ಮಕ್ಕಳಲ್ಲಿ ಸಣ್ಣ ಮಗ ಸಂಜಯನು ತಾನು ಕಲಿಯುತ್ತಿದ್ದ ಕಾಲೇಜಿನ ಮಧು ಅನ್ನುವ ಹುಡುಗಿಯನ್ನು ಲವ್ ಮ್ಯಾರೇಜ್ ಮಾಡಿಕೊಂಡು ದೆಹಲಿಯಲ್ಲಿ ಸೆಟಲ್ ಆಗಿದ್ದ. ಮದುವೆಯ ನಂತರ ಅವನು ತಂದೆ ತಾಯಿಯೊಂದಿಗೆ ಹೆಚ್ಚಿನ ಸಂಪರ್ಕ ಇಟ್ಟುಕೊಂಡಿದ್ದಿಲ್ಲ. ದೊಡ್ಡ ಮಗ ವಿಜಯನು ಕಂಪ್ಯೂಟರ್ ಇಂಜಿನಿಯರ್ ಆಗಿದ್ದ. ಅವನು ತಂದೆ ತಾಯಿ ನೋಡಿದ ಹುಡುಗಿಯೊಂದಿಗೆ ಅರೇಂಜ್ ಮ್ಯಾರೇಜ್ ಆಗಿದ್ದ. ಅವನ ಪತ್ನಿ ವಿದ್ಯಾಳು ಬಹಳ ಸುಂದರ ಹಾಗೂ ಸುಶೀಲ ಗುಣದವಳಾಗಿದ್ದಳು. ಎಲ್ಲ ಕೆಲಸದಲ್ಲಿಯೂ ನಿಪುಣತೆ ಹೊಂದಿದ್ದ ಅವಳು ತನ್ನ ಅತ್ತೆ ಮಾವರ ಪ್ರೀತಿಯ ಸೊಸೆಯಾಗಿದ್ದಳು. ವಿಜಯ್ ಹಾಗೂ ವಿದ್ಯಾ ಸ್ವಲ್ಪ ವರ್ಷಗಳಿಂದ ಲಂಡನ್ನಲ್ಲಿ ವಾಸಿಸುತ್ತಿದ್ದರು ಮತ್ತು ಅಲ್ಲಿಯೇ ಸೆಟಲ್ ಆಗಬೇಕು ಅಂತ ಅವರಿಬ್ಬರು ಯೋಜಿಸಿದ್ದರು. ವಿಜಯನು ಲಂಡನ್ನಿನಲ್ಲಿಯೇ ಉಳಿಯುವುದು ಪರಂ ಅವರಿಗೆ ಇಷ್ಟವಿರಲಿಲ್ಲ. ನಮ್ಮ ಮಮತೆಯಿಂದ ಮಕ್ಕಳನ್ನ ಕಟ್ಟಿಹಾಕುವುದು ಬೇಡ ಅಂತ ಗಿರಿಜಾಳು ಪರಂ ಅವರಿಗೆ ತಿಳಿಸಿ ಹೇಳಿದ್ದಳು. ಅಷ್ಟಕ್ಕೂ ಅವರು ಲಂಡನ್ನಿನಲ್ಲಿ ಇದ್ದರೇನಂತೆ, ನಿಮ್ಮ ನಿವೃತ್ತಿಯ ನಂತರ ನಾವೇ ಅಲ್ಲಿಗೆ ಹೋಗಿ ಇರೋಣ ಅಂತ ಗಿರಿಜಾ ಹೇಳಿದ್ದಳು. ವಿಜಯ್ ಹಾಗೂ ವಿದ್ಯಾ ವರ್ಷದಲ್ಲಿ ಒಮ್ಮೆ 10ರಿಂದ 15 ದಿನದ ಮಟ್ಟಿಗೆ ತಂದೆ ತಾಯಿಯ ಹತ್ತಿರ ಬಂದು ಇರುತ್ತಿದ್ದರು ಮತ್ತು ಅವರಿಗೂ ತಮ್ಮೊಂದಿಗೆ ಲಂಡನ್ಗೆ ಬರಲು ಹೇಳುತ್ತಿದ್ದರು. ಇಲ್ಲಿ ಬಂದು ಇದ್ದಷ್ಟು ದಿನ ವಿದ್ಯಾಳು ತನ್ನ ಅತ್ತೆ ಮಾವರ ಸೇವೆಯನ್ನ ಚೆನ್ನಾಗಿ ಮಾಡುತ್ತಿದ್ದಳು. ಇಂದು ಪರಂ ಅವರು ನಿವೃತ್ತಿಯಾಗಿ 2 ವರ್ಷ ಆಗಿತ್ತು. ಆದರೆ ವಿಜಯನು ಈ 2 ವರ್ಷದಲ್ಲಿ ತಂದೆ ತಾಯಿಯನ್ನು ಲಂಡನ್ಗೆ ಬನ್ನಿರಿ ಅಂತ ಹೇಳುವ ತಪ್ಪನ್ನ ಒಮ್ಮೆಯೂ ಮಾಡಲಿಲ್ಲ.
ಆಗ ಗಿರಿಜಾಳು, ಅವರು ಲಂಡನ್ಗೆ ಬರಲು ಕರೆಯದಿದ್ದರೇನಂತೆ, ನಾವೇ ಅಲ್ಲಿಗೆ ಹೋಗೋಣ ಅಂತ ಪದೇ ಪದೇ ಪರಂ ಅವರೊಂದಿಗೆ ಹಠ ಮಾಡುತ್ತಾ ಹೇಳುತ್ತಿದ್ದರು. ಆದರೆ ಪರಂ ಅವರು ಬಹಳ ಸ್ವಾಭಿಮಾನಿ ವ್ಯಕ್ತಿಯಾಗಿದ್ದರು ಮತ್ತು ಕರೆಯದೆ ಹೋದರೆ ತಮಗೆ ಅಪಮಾನ ಅಂತ ತಿಳಿದುಕೊಂಡಿದ್ದರು. ಇಂದು ಪರಂ ಅವರ ಮುಚ್ಚಿದ ಕಣ್ಣಿನ ಹಿಂದೆ ಪದೇ ಪದೇ ಹಿಂದಿನ ರಾತ್ರಿ ಆ ದೃಶ್ಯ ಕಾಣುತ್ತಿತ್ತು. ಅವರು ಅದನ್ನು ದುರ್ಭಾಗ್ಯವಶದಿಂದ ಗೊತ್ತಿಲ್ಲದೆ ಅಚಾನಕ್ಕಾಗಿ ನೋಡಿದ್ದರು. ವಿಜಯ್ ಹಾಗೂ ವಿದ್ಯಾ ತಮ್ಮ ರೂಮಿನಲ್ಲಿ ಲಂಡನ್ಗೆ ಮರಳಿ ಹೋಗುವ ಪ್ಯಾಕಿಂಗ್ ಮಾಡಿಕೊಳ್ಳುತ್ತಿದ್ದರು. ಇಬ್ಬರಲ್ಲಿಯೂ ಸ್ವಲ್ಪ ವಾಗ್ವಾದ ನಡೆಯುತ್ತಿತ್ತು. ವಿದ್ಯಾಳು ವಿಜಯನಿಗೆ, ನೋಡ್ರಿ, ನೀವು ಅಪ್ಪಿ ತಪ್ಪಿಯೂ ಅತ್ತೆ ಮಾವರನ್ನ ಲಂಡನ್ಗೆ ಬರಲು ಹೇಳಬೇಡಿ. ಅವರಿಬ್ಬರೂ ನೀವು ಕರೆಯುವುದನ್ನೇ ಕಾಯುತ್ತಿದ್ದಾರೆ. ನನಗೆ ಅವರ ನಾಟಕ ನೋಡಲು ಆಗುವುದಿಲ್ಲ. ನಾನು ಇಲ್ಲಿ 15ರಿಂದ 20 ದಿನ ಹೇಗೆ ಕಳೆಯುತ್ತೇನೆ ಅಂತ ನನಗೆ ಗೊತ್ತು. ಪೂರ್ತಿ ದಿನ ಕೆಲಸಗಾರರಂತೆ ನೋಡಿಕೊಂಡರೂ ಇವರ ನಾಟಕ ಕಡಿಮೆ ಆಗುವುದಿಲ್ಲ. ಬೇಕಿದ್ದರೆ ಪ್ರತಿ ತಿಂಗಳು ಇವರಿಗೆ ಸ್ವಲ್ಪ ಹಣ ಕಳುಹಿಸಿಕೊಡಿರಿ, ಅದರಿಂದ ನನಗೇನು ಆಗಬೇಕಿಲ್ಲ ಅಂತ ಸಿಟ್ಟಿನಿಂದ ಹೇಳುತ್ತಿದ್ದಳು. ಅವಳ ಮಾತಿಗೆ ವಿಜಯನು, ನೀನೇನು ಅಂತ ಹೇಳುತ್ತಿದ್ದೀಯಾ ವಿದ್ಯಾ? ನಿನಗೆಷ್ಟು ಚಿಂತೆ ಇದೆಯೋ ನನಗೂ ನಿನ್ನ ಮೇಲೆ ಅಷ್ಟೇ ಚಿಂತೆ ಇದೆ. ನೀನೇನು ಯೋಚನೆ ಮಾಡಬೇಡ, ನಾನು ಅವರನ್ನ ಕರೆಯುವುದಿಲ್ಲ. ನಾನು ಕರೆಯದೆ ಅಪ್ಪ ಯಾವತ್ತೂ ಲಂಡನ್ಗೆ ಬರುವುದಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತ ವಿಜಯನು ವಿದ್ಯಾಳ ಕೆನ್ನೆಯನ್ನ ತಟ್ಟುತ್ತಾ ಅವಳಿಗೆ ತಿಳಿಸಿ ಹೇಳುತ್ತಿದ್ದ. ನನಗೂ ಕೂಡ ಅವರೊಂದಿಗೆ ಅಡ್ಜಸ್ಟ್ ಮಾಡಿಕೊಳ್ಳಲು ಬಹಳ ತೊಂದರೆ ಆಗುತ್ತದೆ. ಅವರು ಈಗಲೂ ನಮ್ಮನ್ನು ಸಣ್ಣ ಮಕ್ಕಳು ಅಂತ ತಿಳಿದುಕೊಂಡಿದ್ದಾರೆ. ನಾವು ಅವರ ಪ್ರಕಾರವೇ ನಡೆದುಕೊಳ್ಳಬೇಕು ಅಂತ ಬಯಸುತ್ತಾರೆ. ತಮ್ಮ ಜೀವನವೇ ಬೇರೆ, ನಮ್ಮ ಜೀವನವೇ ಬೇರೆ ಅಂತ ಅವರು ತಿಳಿದುಕೊಳ್ಳುವುದಿಲ್ಲ. ಇದೇ ಕಾರಣಕ್ಕಾಗಿ ಸಂಜಯನು ಅವರೊಂದಿಗೆ ಹೆಚ್ಚು ಸಂಪರ್ಕ ಇಟ್ಟುಕೊಂಡಿಲ್ಲ ಅಂತ ಅವನು ಸತತವಾಗಿ ಹೇಳುತ್ತಲೇ ಇದ್ದ. ಪರಂ ಅವರು ಭೂತದಂತೆ ಬಾಗಿಲ ಬಳಿ ನಿಂತು ಇವರಿಬ್ಬರ ಮಾತುಗಳನ್ನು ಕೇಳಿಸಿಕೊಳ್ಳುವುದು ಇವರ ಗಮನಕ್ಕೆ ಬರಲೇ ಇಲ್ಲ. ಇವೆಲ್ಲ ಮಾತುಗಳನ್ನು ಕೇಳಿಸಿಕೊಂಡ ಪರಂ ಅವರು ಸುಂದಾಗಿ ಬಿಟ್ಟರು. ಅವರ ಮನಸ್ಸಿಗೆ ತುಂಬಾ ನೋವಾಗಿ ಏನೂ ಹೊಳೆಯುತ್ತಿರಲಿಲ್ಲ. ಅದಕ್ಕಾಗಿ ಅವರು ಅವರಿಬ್ಬರಿಗೂ ಏನೂ ಕೇಳಲು ಹೋಗಲಿಲ್ಲ. ವಿಜಯ್ ಹಾಗೂ ವಿದ್ಯಾಳನ್ನು ಲಂಡನ್ಗೆ ವಿದಾಯ ಹೇಳುವ ಸಮಯದವರೆಗೂ ಪರಂ ಅವರು ಮುಳ್ಳಿನ ಮೇಲೆ ನಡೆದ ಹಾಗೆ ಅನಿಸುತ್ತಿತ್ತು. ಅದು ಅವರ ಮನಸ್ಸಿಗೆ ಮಾತ್ರ ಗೊತ್ತಿತ್ತು. ಪರಂ ಅವರ ದೊಡ್ಡ ಮಗ ಸೊಸೆ ವಿಜಯ್ ಹಾಗೂ ವಿದ್ಯಾ ಅವರನ್ನು ಪರಂ ಅವರು ಮುಗ್ಧರು ಅಂತ ತಿಳಿದುಕೊಂಡಿದ್ದರೋ ಅವರೇ ಇಂದು ಪರಂ ಅವರಿಗೆ ದೊಡ್ಡ ಮೋಸ ಮಾಡುತ್ತಿದ್ದರು. ಹೋಗುವಾಗ ಅವರಿಬ್ಬರು ಎಷ್ಟು ಪ್ರೀತಿ ಆದರದಿಂದ ಕಾಲಿಗೆ ಬಿದ್ದು ನಮಸ್ಕರಿಸುತ್ತಿದ್ದರು. ಈ ಪ್ರೀತಿ ನಮ್ಮವರು ಎಲ್ಲವೂ ನೋಡಲಿಕ್ಕೆ ಮಾತ್ರನಾ? ಛೀ! ಪರಂ ಅವರ ಮನಸ್ಸು ಮತ್ತೆ ತಿರಸ್ಕಾರ ಮತ್ತು ದುಃಖದಿಂದ ತುಂಬಿ ಬಂದಿತು. ಗಿರಿಜಾಳಿಗೆ ಈ ವಿಷಯವನ್ನು ಹೇಳಲೋ ಬೇಡವೋ ಅಂತ ಅವರಿಗೆ ಗೊಂದಲ ಉಂಟಾಗುತ್ತಿತ್ತು. ಇದನ್ನೆಲ್ಲ ಕೇಳಿ ಅವಳು ಸಹಿಸಿಕೊಳ್ಳುತ್ತಾಳಾ?
ಅಂತ ಚಿಂತಿಸುತ್ತಿದ್ದರು. ಪರಂ ಅವರು ಪದೇ ಪದೇ ಕಳೆದ ರಾತ್ರಿ ಆ ಮಾತುಗಳನ್ನು ನೆನೆದು ದುಃಖದ ಸಾಗರದಲ್ಲಿ ಮುಳುಗಿ ಏಳುತ್ತಿದ್ದರು. ಸಮಯ ತನ್ನ ವೇಗದಲ್ಲಿ ಜೋರಾಗಿ ಚಲಿಸುತ್ತಿತ್ತು. ಆದರೆ ಪರಂ ಅವರ ಜೀವನ ಕಳೆದು ಹೋದ ಅದೇ ಸಮಯದಲ್ಲಿ ಸಿಕ್ಕಿಕೊಂಡಿತ್ತು. ತಮ್ಮ ಒಳಗಿನ ದುಃಖವನ್ನು ಯಾರಿಗೂ ಹೇಳಿಕೊಳ್ಳದ ಕಾರಣ ಒಳ ಒಳಗೆ ಕೊರಗುತ್ತಿದ್ದರು. ಆ ಘಟನೆಯ ನಂತರ ಅವರ ಸ್ವಭಾವದಲ್ಲಿಯೂ ಬಹಳಷ್ಟು ನಕಾರಾತ್ಮಕ ಪರಿವರ್ತನೆಯಾಯಿತು. ದುಃಖವನ್ನು ಒಳಗೊಳಗೆ ನುಂಗಿಕೊಳ್ಳುತ್ತಾ ಮತ್ತು ಅದೇ ಯೋಚನೆಯಲ್ಲಿ ಇರುತ್ತಿದ್ದರಿಂದ ಅವರಲ್ಲಿ ಸಿಡುಕಿನ ಸ್ವಭಾವ ಬೆಳೆಯಿತು. ತಾವೇ ಬೆಳೆಸಿದ ಮಕ್ಕಳಿಂದ ಉಪೇಕ್ಷೆ ಆಗಿದ್ದಕ್ಕೆ ತಮ್ಮಲ್ಲಿ ತಾವೇ ಅವಮಾನಿತ ಭಾವನೆ ಅನುಭವಿಸುತ್ತಿದ್ದರು. ಬರಬರುತ್ತಾ ಗಿರಿಜಾಳು ಪರಂ ಅವರ ಈ ನೋವನ್ನು ಅರ್ಥ ಮಾಡಿಕೊಳ್ಳತೊಡಗಿದಳು. ಇಬ್ಬರು ತಮ್ಮ ತಮ್ಮಲ್ಲಿಯೇ ಎಲ್ಲವನ್ನ ನುಂಗಿಕೊಳ್ಳುತ್ತಿದ್ದರು. ಆದರೆ ಒಬ್ಬರಿಗೊಬ್ಬರು ಹೇಳಿಕೊಳ್ಳುತ್ತಿದ್ದಿಲ್ಲ. ಒಂದಿಲ್ಲ ಒಂದು ದಿನ ತಮ್ಮ ಮಕ್ಕಳಿಗೆ ತಮ್ಮ ಅವಶ್ಯಕತೆ ಬೀಳುತ್ತದೆ ಮತ್ತು ಅವರೇ ಬಂದು ನಮ್ಮನ್ನ ಕರೆದುಕೊಂಡು ಹೋಗುತ್ತಾರೆ ಅನ್ನುವ ಸಣ್ಣ ಆಶಾಕಿರಣವು ಅವರ ಮನಸ್ಸಿನಲ್ಲಿ ಮನೆ ಮಾಡಿತ್ತು. ಆದರೆ ಈ ಭರವಸೆಯೇ ಅವರ ಮನಸ್ಸಿನ ನೋವನ್ನು ಇನ್ನಷ್ಟು ಹೆಚ್ಚು ಮಾಡುತ್ತಿತ್ತು. ಒಂದಿನ ಪರಂ ಅವರು ಗಿರಿಜಾಳನ್ನ ಕರೆದುಕೊಂಡು ಯಾವುದೋ ಕೆಲಸದ ನಿಮಿತ್ತ ಬೀದರ್ಗೆ ಹೊರಟಿದ್ದರು. ಅವರು 3-4 ಗಂಟೆ ಪ್ರಯಾಣ ಮಾಡಿದ್ದರು. ಆಗ ಕಾರಿನ ಇಂಜಿನ್ನಲ್ಲಿ ಕರ್ಕರ್ ಅನ್ನುವ ಶಬ್ದ ಕೇಳಿಸತೊಡಗಿತು. ಅವರಿಗೆ ಏನಾಗಿದೆ ಅಂತ ತಿಳಿಯುವ ಮೊದಲೇ ಸ್ವಲ್ಪ ದೂರ ಹೋಗಿ ಕಾರು ನಿಂತು ಬಿಟ್ಟಿತ್ತು. ಮತ್ತೆ ಶುರು ಮಾಡಲು ನೋಡಿದಾಗ ಅದು ಶುರುವಾಗಲೇ ಇಲ್ಲ. ಮಧ್ಯಾಹ್ನ ಸಮಯ ಆಗಿದ್ದರಿಂದ ತುಂಬಾ ಬಿಸಿಲಿತ್ತು. ಬಿಸಿಲು ಹಾಗೂ ಬೆವರಿನಿಂದ ಕಂಗಾಲಾಗಿದ್ದ ಪರಂ ಅವರು ತಮ್ಮ ಕಾರಿಗೆ ಬೈದುಕೊಳ್ಳುತ್ತಿದ್ದರು. ಸ್ವಲ್ಪ ನೀರನ್ನ ಕುಡಿಯಿರಿ ಅಂತ ನೀರಿನ ಬಾಟಲ್ ಅನ್ನು ಪರಂ ಅವರ ಕೈಗೆ ಕೊಡುತ್ತಾ ಗಿರಿಜಾಳು, ಬಹುಶಃ ಇಲ್ಲಿ ಎಲ್ಲಿಯಾದರೂ ಗಿಡದ ನೆರಳು ಸಿಕ್ಕರೆ ಅಂತ ತನ್ನ ಸೀರೆಯ ಸೆರಗಿನಿಂದ ಬೆವರನ್ನು ಒರೆಸಿಕೊಳ್ಳುತ್ತಾ ಆಚೆ ಈಚೆ ನೋಡತೊಡಗಿದಳು. ನನ್ನ ತಲೆಯೇ ಓಡುತ್ತಿಲ್ಲ. ಇದೆಲ್ಲ ನಮ್ಮೊಂದಿಗೇನೆ ಏಕೆ ಆಗುತ್ತದೆ? ಬಹುಶಃ ನಮ್ಮನ್ನು ಬೇಸರಪಡಿಸದೆ ಆ ದೇವರು ನಮ್ಮ ಯಾವ ಕೆಲಸವನ್ನ ಪೂರ್ತಿಯಾಗಿ ಮಾಡಲು ಬಿಡುತ್ತಿಲ್ಲ ಅಂತ ತಮ್ಮ ಅಸಹಾಯಕತೆ ನೆನೆದು ಪರಂ ಅವರು ಆ ದೇವರಿಗೆ ಆಡಿಕೊಳ್ಳಲು ನಿಂತರು. ನೋಡಿ, ಅಲ್ಲಿ ದೂರದಲ್ಲಿ ಒಂದು ಮರ ಕಾಣುತ್ತಿದೆ. ಅದರ ಹತ್ತಿರ ಒಂದೆರಡು ಗುಡಿಸಲುಗಳು ಕಾಣುತ್ತಿವೆ. ಅಲ್ಲಿಗೆ ಹೋಗೋಣ, ಬಹುಶಃ ಅಲ್ಲಿ ನಮಗೇನಾದರೂ ಸಹಾಯ ಸಿಗಬಹುದು ಅಂತ ಗಿರಿಜಾಳು ದೂರದಲ್ಲಿದ್ದ ಒಂದು ದೊಡ್ಡದಾದ ಆಲದ ಮರವನ್ನ ತೋರಿಸುತ್ತಾ ಪರಂ ಅವರಿಗೆ ಹೇಳಿದಳು. ಇಬ್ಬರು ಭಾರವಾದ ಹೆಜ್ಜೆಯನ್ನ ಹಾಕುತ್ತಾ ಆ ದಿಕ್ಕಿನ ಕಡೆಗೆ ಹೊರಟರು. ಅಲ್ಲಿ ಒಂದು ಸಣ್ಣ ಚಪ್ಪರದ ಕೆಳಗೆ ಸಣ್ಣ ಚಹಾದ ಅಂಗಡಿ ಇತ್ತು. ಅದರಲ್ಲಿ ಒಂದೆರಡು ಮುರುಕಲು ಬೆಂಚುಗಳಿದ್ದವು. ಹಳ್ಳಿಯ ಒಂದಿಬ್ಬರು ಅವುಗಳ ಮೇಲೆ ಕುಳಿತು ಚಹಾ ಕುಡಿಯುತ್ತಿದ್ದರು. ಅಲ್ಲಿಯ ಒಬ್ಬ ವಯಸ್ಸಾದ ಮುದುಕಿಯು ಜಾನಪದ ಹಾಡನ್ನ ಗುಣಗುಣುತ್ತಾ ಬೆಂದ ಆಲೂಗಡ್ಡೆಯನ್ನ ಸುಲಿಯುತ್ತಿದ್ದಳು. ಆ ಸಣ್ಣ ಅಂಗಡಿಯ ಒಂದು ಕಡೆಗೆ ಒಡೆದು ಹೋದ ಒಂದು ಡ್ರಮ್ಮಿನಲ್ಲಿ ನೀರನ್ನು ತುಂಬಿಡಲಾಗಿತ್ತು. ಅದರ ಪಕ್ಕದಲ್ಲೇ ಕೆಲವು ಧಾನ್ಯಗಳನ್ನ ಹರವಿದ್ದವು. ಸ್ವಲ್ಪ ಗುಬ್ಬಿಗಳು ಪುರ್ರನೆ ಹಾರಿ ಬಂದು ಆ ಡ್ರಮ್ಮಿನಲ್ಲಿದ್ದ ನೀರನ್ನು ಕುಡಿಯುತ್ತಿದ್ದವು. ಮತ್ತೆ ಕೆಲವು ಧಾನ್ಯಗಳನ್ನು ತಿನ್ನುತ್ತಿದ್ದವು. ಪಕ್ಕದಲ್ಲಿಯೇ ಇದ್ದ ಮರದಿಂದ ಕೆಲವು ಅಳಿಲುಗಳು ಪದೇ ಪದೇ ಬಂದು ಅವಸರದಿಂದ ಕಾಳುಗಳನ್ನು ತಿಂದು ಸರ್ರನೆ ಮತ್ತೆ ಮರವನ್ನ ಏರುತ್ತಿದ್ದವು. ಮರದ ರೆಂಬೆ ಕೊಂಬೆಗಳು ಅಲ್ಲಾಡುತ್ತಿದ್ದುದರಿಂದ ಸಣ್ಣಗೆ ಬೀಸುವ ಗಾಳಿಗೆ ಅಂತಹ ಬಿಸಿಲಿನಲ್ಲಿಯೂ ಮೈಗೆ ಸ್ವಲ್ಪ ಸಮಾಧಾನ ಅನಿಸುತ್ತಿತ್ತು. ಇದನ್ನೆಲ್ಲ ನೋಡಿದ ಗಿರಿಜಾಳಿಗೆ ತುಂಬಾ ಸಮಾಧಾನ ಅನಿಸಿತು. ಏನ್ ಬೇಕು ಸಾಹೇಬ್ರೆ, ಚಹಾ ಕೊಡಲೆ ಅಂತ ಅಜ್ಜಿಯ ಧ್ವನಿ ಕೇಳಿದ ಗಿರಿಜಾಳ ಗಮನ ಅಜ್ಜಿಯ ಕಡೆಗೆ ಹೋಯಿತು. ಅವಳು ಪರಂ ಅವರನ್ನ ನೋಡುತ್ತಾ, ನಿಮಗೆ ಚಹಾದ ಜೊತೆಗೆ ಮತ್ತೇನಾದರೂ ಬೇಕಾ ಅಂತ ಕೇಳಿದಾಗ ಅವರು ಬೇಡ ಅಂತ ಸಿಟ್ಟಿನ ಧ್ವನಿಯಲ್ಲಿ ಹೇಳಿದರು. ಆಗ ಅಜ್ಜಿಯು, ಸಾಹೇಬ್ರೆ, ನೀವು ತುಂಬಾ ಹಸಿದಿದ್ದೀರಿ ಮತ್ತು ಬೇಜಾರಿನಲ್ಲಿ ಇದ್ದೀರಿ ಅಂತ ನಿಮ್ಮ ಮುಖವೇ ಹೇಳುತ್ತಿದೆ. ಖಾಲಿ ಹೊಟ್ಟೆ ಮತ್ತು ಸ್ವಲ್ಪವೇ ಬೇಜಾರು ಇದ್ದರೂ ಅದು ಬೆಟ್ಟದ ಹಾಗೆ ಕಾಣಿಸುತ್ತದೆ. ಹೊಟ್ಟೆಗೆ ಏನಾದರೂ ಹಾಕಿಕೊಳ್ಳಿ, ನಿಮ್ಮ ದೇಹವು ಸ್ವಲ್ಪ ಕೆಲಸ ಮಾಡುತ್ತದೆ, ಬುದ್ಧಿಯೂ ಕೆಲಸ ಮಾಡುತ್ತದೆ ಅಂತ ಹೇಳುತ್ತಾ ಆ ಅಜ್ಜಿಯು ಜೋರಾಗಿ ನಗತೊಡಗಿದಳು. ಅಜ್ಜಿಯ ನಗುವನ್ನ ನೋಡಿ ಪರಂ ಅವರು ಸಿಡಿಮಿಡಿಗೊಂಡರು. ಉರಿಯುವ ಬೆಂಕಿಯಲ್ಲಿ ತುಪ್ಪ ಸುರಿದ ಹಾಗೆ ಆಯಿತು ಅಂತ ಅಂದುಕೊಳ್ಳುತ್ತಾ ಗಿರಿಜಾಳು ಸುಮ್ಮನೆ ಕುಳಿತಳು. ಪರಂ ಅವರು ಬಾಯಿ ಬಿಟ್ಟು ಏನೂ ಹೇಳದಿದ್ದರೂ ಅಜ್ಜಿಯನ್ನೇ ಗುರಾಯಿಸಿ ನೋಡುತ್ತಿದ್ದರು. ಆ ಅಜ್ಜಿಯು ಚಹಾ ಮಾಡುತ್ತಾ ಮಾಡುತ್ತಾ ಕೇಳಲು ನಿಂತಳು, ಅಕ್ಕವ್ರೆ, ಇಂತಹ ನಿರ್ಜನ ಪ್ರದೇಶದಲ್ಲಿ ನೀವು ಹೇಗೆ ಸಿಕ್ಕಿ ಹಾಕಿಕೊಂಡಿರಿ, ಏನಾಯಿತು ಅಂತ ಕೇಳಿದಳು. ಆಗ ಗಿರಿಜಾಳು, ನಾವು ಈ ರಸ್ತೆಯಿಂದ ಎಲ್ಲಿಗೋ ಹೊರಟಿದ್ದೆವು, ನಮ್ಮ ಗಾಡಿ ಕೆಟ್ಟು ಹೋಯಿತು, ಇಲ್ಲಿ ಅಕ್ಕಪಕ್ಕದಲ್ಲಿ ಯಾರಾದರೂ ಮೆಕ್ಯಾನಿಕ್ ಸಿಗುತ್ತಾರೋ ಇಲ್ಲವೋ ಗೊತ್ತಿಲ್ಲ ಅಂತ ತಮ್ಮ ಅಸಹಾಯಕತೆಯನ್ನ ಪ್ರಕಟಿಸುತ್ತಾ ಹೇಳಿದಳು. ನಾನು ಯಾರದಾದರೂ ಕಡೆಯಿಂದ ಮೆಕ್ಯಾನಿಕ್ ಅನ್ನ ಕರೆಸುತ್ತೇನೆ, ನೀವು ಬೇಸರ ಮಾಡಿಕೊಳ್ಳಬೇಡಿ ಅಂತ ಅಜ್ಜಿಯು ಬಜಿ ಮತ್ತು ಚಹಾವನ್ನ ಅವರ ಕೈಗೆ ಕೊಡ್ತಾ ಹೇಳಿದಳು. ಮತ್ತು ಚಪ್ಪರದಿಂದ ಸ್ವಲ್ಪ ಹೊರಗೆ ಹೋಗಿ, ಅರೇ ಓ ಕಿರಣ ಅಂತ ದೂರದ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ ಒಬ್ಬ ಹುಡುಗನಿಗೆ ಜೋರಾಗಿ ಕೂಗಿದಳು. ಆ ಹುಡುಗ ಇವಳ ಹತ್ತಿರ ಬಂದಾಗ, ಅಪ್ಪ, ಈ ಸಾಹೇಬರ ಗಾಡಿ ಕೆಟ್ಟಿದೆ ಅಂತೆ, ಸ್ವಲ್ಪ ರಾಜು ಮೇಸ್ತ್ರಿಯನ್ನ ಕರೆದುಕೊಂಡು ಬರುತ್ತೀಯಾ, ರಿಪೇರಿ ಮಾಡಿಕೊಡುತ್ತಾನೆ, ಪಾಪ ಇಂತಹ ನಿರ್ಜನ ಪ್ರದೇಶದಲ್ಲಿ ಇವರೆಲ್ಲಿ ಹುಡುಕುತ್ತಾ ಅಡ್ಡಾಡಬೇಕು. ಆ ಅಜ್ಜಿಯ ಧ್ವನಿಯಲ್ಲಿ ತನ್ನ ಕೆಲಸವೇ ನಿಂತು ಹೋಗಿದೆ ಅನ್ನುವ ಥರ ಅವನಲ್ಲಿ ವಿನಯಪೂರ್ವಕ ನಿವೇದನೆಯಿತ್ತು. ಮತ್ತೆ ಅವಳು ಪರಂ ಅವರ ಕಡೆಗೆ ತಿರುಗಿ, ಸಾಹೇಬ್ರೆ, ಚಿಂತೆ ಮಾಡಬೇಡಿ, ರಾಜು ಎಂತಹ ಮೇಸ್ತ್ರಿ ಇದ್ದಾನೆ ಅಂದರೆ ಅವನು ತೀರಿಕೊಂಡ ಗಾಡಿಯನ್ನೂ ರಿಪೇರಿ ಮಾಡಿ ನಡೆಸಿ ತೋರಿಸುತ್ತಾನೆ ಅಂತ ಹೇಳಿ ಅಜ್ಜಿಯು ಗುಬ್ಬಿಗಳು ಬಂದು ಕೂರುತ್ತಿದ್ದ ಜಾಗದ ಹತ್ತಿರ ಕುಳಿತು ಅವುಗಳಿಗೆ ಜೋಳ ಗೋಧಿಯನ್ನ ಹಾಕುತ್ತಾ ಕುಳಿತು, ಅರೇ ಓ ಸುಂದ್ರ, ಇವತ್ತು ಸುಂದ್ರಿ ಎಲ್ಲಿ ಹೋಗಿದ್ದಾಳೆ ಅಂತ ಒಬ್ಬ ಗುಬ್ಬಿಯನ್ನು ಮಾತನಾಡಿಸಿದಳು. ಪರಂ ಅವರಿಗೆ ಅಜ್ಜಿಯ ಈ ನಡವಳಿಕೆಯ ಬಗ್ಗೆ ಸ್ವಲ್ಪ ಯೋಚಿಸುವಂತೆ ಮಾಡಿತು. ಶಾರೀರಿಕವಾಗಿ ಮತ್ತು ಭೌತಿಕವಾಗಿ ಇಷ್ಟು ಜರ್ಜರಿತವಾದ ಇಂತಹ ಅಜ್ಜಿಯ ಲವಲವಿಕೆ ಎಷ್ಟು ಸಹಜವಾಗಿದೆ ಮತ್ತು ಇವಳ ತಲೆಯ ಮೇಲಿಂದ ದುಃಖದ ಕಾರ್ಮೋಡ ಒಮ್ಮೆಯೂ ಹಾದು ಹೋಗಿಲ್ಲದ ಥರ ಖುಷಿಯಾಗಿದ್ದಾಳೆ. ಮುಖದಲ್ಲಿ ಎಷ್ಟು ಪ್ರಸನ್ನತೆ, ಶಾಂತತೆ ಕಾಣುತ್ತದೆ ಅಂದುಕೊಳ್ಳುತ್ತಾ ಪರಂ ಅವರು, ಅಜ್ಜಿ, ನಿನ್ನ ಮನೆ ಎಲ್ಲಿದೆ? ಇಲ್ಲೆಲ್ಲಿಯೋ ಹತ್ತಿರದಲ್ಲಿ ಯಾವ ಊರು ಕಾಣುತ್ತಿಲ್ಲ, ಎಲ್ಲಿಯಾದರೂ ದೂರದ ಊರಲ್ಲಿ ಇರುತ್ತೀಯಾ ಅಂತ ವಿನಯತೆಯಿಂದ ಪ್ರಶ್ನೆ ಮಾಡಿದಾಗ ಆ ಅಜ್ಜಿಯು, ಸಾಹೇಬ್ರೆ, ನನ್ನದೇನು ಮನೆ ಮಠ, ಮನೆ ಮಾಡಲಿಕ್ಕೆ ನನ್ನದೇನು ಸಂಸಾರ, ಕುಟುಂಬ ಅಂತ ಇಲ್ಲಿಲ್ಲ, ಅದಕ್ಕಾಗಿ ಇದೇ ಚಪ್ಪರದ ಕೆಳಗೆ ಖುಷಿಯಾಗಿ ಇದ್ದೇನೆ, ದೇವರ ದೊಡ್ಡ ದಯ ಇದೆ ಅಂತ ಹೇಳಿದಳು. ಪರಂ ಅವರ ಗಮನ ಅಜ್ಜಿಯ ಆ ಖುಷಿ ಅನ್ನುವ ಮಾತಿನಲ್ಲಿ ಸಿಲುಕಿತು. ಯಾರೂ ಇಲ್ಲದ ಇಂತಹ ನಿರ್ಜನ ಪ್ರದೇಶದಲ್ಲಿ ಒಂಟಿಯಾಗಿ ಇದ್ದುಕೊಂಡು ಖುಷಿಯಿಂದ ಇರಲು ಸಾಧ್ಯವೇ? ಅಜ್ಜಿಯು ಹೇಳಿದ ಆ ಮಾತನ್ನು ಪರಂ ಅವರು ಅರ್ಥ ಮಾಡಿಕೊಳ್ಳಲು ಹೆಣಗಾಡತೊಡಗಿದರು. ಅವರಿಗೆ ಈ ಅಜ್ಜಿಯ ಗಟ್ಟಿಯಾದ ಮತ್ತು ಮಜಬೂತಾದ ವ್ಯಕ್ತಿತ್ವ ಬಹಳ ರೋಚಕ ಅನಿಸತೊಡಗಿತು. ಇದು ಯಾರೂ ಇಲ್ಲದ ನಿರ್ಜನ ಪ್ರದೇಶ ಆಗಿದೆ ಅಜ್ಜಿ, ಇಲ್ಲಿ ನೀನೊಬ್ಬಳೇ ಹೇಗೆ ಇರುತ್ತೀಯಾ? ಏನೂ ತೊಂದರೆ ಆಗುವುದಿಲ್ಲವೇ ಅಂತ ಪರಂ ಅವರು ಉತ್ಸುಕತೆಯಿಂದ ಕೇಳಿದಾಗ, ತೊಂದರೆ? ಅಜ್ಜಿಯು ಒಂದು ಕ್ಷಣ ಸುಮ್ಮನೆ ನಿಂತು, ತೊಂದರೆ ಎಲ್ಲಿಂದ ಬಂತು ಸಾಹೇಬ್ರೆ? ಖುಷಿಯಿಂದ ಇರುತ್ತಿದ್ದೇನೆ. ತಿನ್ನೋದು, ಉಣ್ಣೋದು, ಮಲಗೋದು. ನೋಡಿ ಸಾಹೇಬ್ರೆ, ಮಾನಸ ಪುತ್ರರು ಒಂದು ಪ್ರಾಣಿ ಇದ್ದಂತೆ. ಎಲ್ಲಿಯವರೆಗೂ ಅವರು ಬದುಕಿರುತ್ತಾರೋ ಬರೀ ತೊಂದರೆ ತೊಂದರೆ ಅಂತ ಕೂಗಾಡುತ್ತಾ ತಿರುಗುತ್ತಾರೆ. ದೇವರು ಅವರಿಗೆ ಎಷ್ಟೇ ಕೊಟ್ಟರೂ ಅವರ ಹೊಟ್ಟೆ ತುಂಬುವುದಿಲ್ಲ. ಮನುಷ್ಯ ಖುಷಿಯಾಗಿ ಇರಬೇಕು ಅಂದರೆ ಬೇಕಾಗಿರುವುದಾದರೂ ಏನು ಅಂತ ನಾನು ಕೇಳುತ್ತೇನೆ. ಸ್ವಲ್ಪ ಈ ಗುಬ್ಬಿಗಳನ್ನ ನೋಡಿ, ಪಾಪ ಇವುಗಳ ಹತ್ತಿರ ಏನಿದೆ? ಆದರೆ ಇವು ಖುಷಿಯಾಗಿ ಹೇಗೆ ಹಾಡು ಹಾಡುತ್ತವೆ ನೋಡಿ ಅಂತ ಹೇಳಿದಳು. ಪರಂ ಅವರಿಗೆ ಅಜ್ಜಿಯ ಮಾತುಗಳು ಗೌಣ ಅನಿಸತೊಡಗಿದವು. ಆದರೆ ಅಜ್ಜಿ, ನಿಮಗೆ ಒಂಟಿತನ ಕಾಡುವುದಿಲ್ಲವೇ ಅಂತ ಕೇಳುವಾಗ ಪರಂ ಅವರ ಕಣ್ಣಲ್ಲಿ ನೋವು ಕಾಣುತ್ತಿತ್ತು. ಒಂಟಿತನ ಸಾಹೇಬ್ರೆ, ಹಗಲಲ್ಲಿ ನಿಮ್ಮಂತಹ ದೊಡ್ಡ ಮಾನಸ ಪುತ್ರರು ಚಹಾ ಕುಡಿಯಲು ಬರುತ್ತಿರುತ್ತಾರೆ. ಹಳ್ಳಿಯ ಜನರು ಕೂಡ ಬಂದು ಹೋಗಿ ಮಾಡುತ್ತಾರೆ. ಈ ನನ್ನ ಗುಬ್ಬಚ್ಚಿ ಮಕ್ಕಳು ಹಗಲಿನಲ್ಲಿ ಇಲ್ಲಿಯೇ ಡೇರೆ ಹಾಕಿರುತ್ತವೆ ಅಂತ ಅವಳು ತನ್ನ ಹತ್ತಿರ ಕಾಲನ್ನು ಹೆಕ್ಕುತ್ತಿದ್ದ ಗುಬ್ಬಿಯನ್ನು ಪ್ರೀತಿಯಿಂದ ನೋಡುತ್ತಾ ಹೇಳಿದಳು. ಒಂಟಿತನದ ಕಾಟವನ್ನ ಜಯಿಸಲು ಕೇವಲ ಇಷ್ಟೇ ಸಾಕೆ ಅಂತ ಪರಂ ಅವರು ಮನಸ್ಸಿನಲ್ಲಿ ವಿಚಾರಗಳ ಮಂಥನ ಶುರುವಿದ್ದಿತ್ತು. ನನ್ನ ಹತ್ತಿರ ಎಲ್ಲವೂ ಇದೆ. ಮನೆ ಮಠ, ಒಳ್ಳೆಯ ಗೆಳೆಯರ ದೊಡ್ಡ ಗುಂಪು, ಕಷ್ಟ ಸುಖದಲ್ಲಿ ಭಾಗಿಯಾಗಲು ಧರ್ಮಪತ್ನಿ ಗಿರಿಜಾ, ಇಷ್ಟೆಲ್ಲ ಇದ್ದರೂ ಮತ್ತೇಕೆ ಕೇವಲ ಮಕ್ಕಳ ಉಪೇಕ್ಷೆಯಿಂದ ಒಂಟಿತನದ ಭಾವನೆ ವಿಷದ ಹಾವು ಕಚ್ಚಿದ ಹಾಗೆ ಕಾಡುತ್ತಿದೆ ಅಂದುಕೊಂಡರು. ಒಂಟಿತನ, ಕಷ್ಟ, ತೊಂದರೆಗಳು ಇವೆಲ್ಲ ಪಾಲ್ತು ಮಾತುಗಳು ಸಾಹೇಬ್ರೆ. ಯಾವ ಮಾನಸ ಪುತ್ರನಿಗೆ ಅಳುವ ಚಾಳಿ ಇರುತ್ತದೆಯೋ ಅಂತವನು ಏನಾದರೊಂದು ನೆಪ ಹುಡಿಕೊಂಡು ಅಳುತ್ತಿರುತ್ತಾನೆ ಅಂತ ಅಜ್ಜಿಯ ಮಾತನ್ನು ಕೇಳಿ ಪರಂ ಅವರು ಹೈರಾಣಾಗಿ ಬಿಟ್ಟರು. ಈ ವಯಸ್ಸಾದ ಅಜ್ಜಿಯು ಸೀದಾ ಸೀದಾ ನನ್ನ ಮೇಲೆಯೇ ಕಲ್ಲನ್ನ ಎಸೆಯುತ್ತಿದ್ದಾಳೆ ಅಂತ ಪರಂ ಅವರಿಗೆ ಅನಿಸತೊಡಗಿತು. ನಿಜವಾಗ್ಲೂ ಎಲ್ಲ ಸಮಯ ಕಣ್ಣೀರು ಹಾಕುವುದು, ಹಣೆ ಬರಹ ನೆನೆದು ಮತ್ತು ಇನ್ನೊಬ್ಬರಿಗೆ ದೋಷಾರೋಪಣೆ ಮಾಡುವುದು ನನಗೆ ರೂಢಿಯಾಗಿ ಬಿಟ್ಟಿದೆಯಾ? ನನ್ನ ಮನಸ್ಸಿನ ನೆಮ್ಮದಿಯನ್ನೇ ಕಳೆದುಕೊಂಡಿದ್ದೇನಾ? ಪರಂ ಅವರ ಮನಸ್ಸಿನಲ್ಲಿ ತಳಮಳ ಶುರುವಾಯಿತು. ಅಜ್ಜಿ, ನಿನ್ನ ಮನೆ ಮಠ ಎಲ್ಲಿದೆ? ನಿನಗೆ ಹತ್ತಿದವರು ಹೊಂದಿದವರು ಯಾರಾದರೂ ಇರಬೇಕಲ್ಲವೇ ಅಂತ ಪರಂ ಅವರು ಅಜ್ಜಿಯ ಮುಂದೆ ಮತ್ತೆ ಪ್ರಶ್ನೆಯನ್ನ ಇಟ್ಟರು. ವಯಸ್ಸಾದ ಆ ಅಜ್ಜಿ ಗರ್ವದಿಂದ ತನ್ನ ತಲೆ ಎತ್ತಿ, ಏಕಿಲ್ಲ ಸಾಹೇಬ್ರೆ, ಇದ್ದಾರೆ. ನನ್ನ ದೊಡ್ಡ ರಕ್ತ ಸಂಬಂಧವೇ ಇದೆ. ದೇವರು ಅವರನ್ನು ಚೆನ್ನಾಗಿ ಇಟ್ಟಿರಲಿ. ಸಾಹೇಬ್ರೆ, ನನ್ನ ಗಂಡ ತೀರಿಕೊಂಡು ಬಹಳ ವರ್ಷಗಳೇ ಆದವು. 3 ಗಂಡು ಮತ್ತು 2 ಹೆಣ್ಣು ಮಕ್ಕಳಿದ್ದಾರೆ ನನಗೆ. ಮರಿ ಮೊಮ್ಮಕ್ಕಳನ್ನ ಕಂಡಿದ್ದೇನೆ. ಎಲ್ಲರೂ ಶಹರದಲ್ಲಿ ಉಳಿದುಕೊಂಡಿದ್ದಾರೆ ಮತ್ತು ತಮ್ಮ ತಮ್ಮ ಗೃಹಸ್ಥಿಯಲ್ಲಿ ಖುಷಿಯಾಗಿದ್ದಾರೆ ಅಂತ ಹೇಳಿ ಸ್ವಲ್ಪ ಹೊತ್ತು ಸುಮ್ಮನೆ ಕುಳಿತು, ಮತ್ತೆ ನನ್ನ ಒಬ್ಬ ಮಗ ಸೈನ್ಯದಲ್ಲಿ ಇದ್ದ. ಹಿಂದಿನ ವರ್ಷ ಕಾಶ್ಮೀರದಲ್ಲಿ ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದ. ದೇವರು ಅವನ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ಹೇಳಿದಳು. ಅಜ್ಜಿಯ ಈ ಮಾತನ್ನು ಕೇಳಿ ಪರಂ ಮತ್ತು ಗಿರಿಜಾ ಹೈರಾಣಾಗಿ ಕುಳಿತು ಒಬ್ಬರ ಮುಖವನ್ನ ಒಬ್ಬರು ನೋಡಿಕೊಳ್ಳುತ್ತಾ, ಇಷ್ಟು ದೊಡ್ಡ ವಿಷಯವನ್ನು ಎಷ್ಟು ಸರಳವಾಗಿ ಹೇಳಿದಳು ಇವಳು ಅಂತ ಅಂದುಕೊಂಡರು. ಅಜ್ಜಿ ಚಹಾ ಮಾಡುವ ಕೆಲಸದಲ್ಲಿ ನಿರತಳಾದಳು. ಅವಳು ಪೂರ್ತಿಯಾಗಿ ಸಾಮಾನ್ಯಳಂತೆ ಕಾಣುತ್ತಿದ್ದಳು. ಮುಖದಲ್ಲಿ ಚಿಂತೆಯ ಭಾವ ಇರಲಿಲ್ಲ, ಕಣ್ಣಲ್ಲಿ ನೀರು ಇರಲಿಲ್ಲ. ಇವಳಿಗೆ ತನ್ನ ಮಕ್ಕಳ ಮೇಲೆ ಮೋಹ ಇಲ್ಲವೇನು ಅಂತ ಪರಂ ಅವರು ಮನದಲ್ಲಿ ಅಂದುಕೊಳ್ಳುತ್ತಾ ಮತ್ತೆ ಮುಂದುವರೆದರು. ನೀನು ನಿನ್ನ ಮಕ್ಕಳ ಹತ್ತಿರ ಏಕಿರುವುದಿಲ್ಲ ಅಂತ ಮತ್ತೊಂದು ಪ್ರಶ್ನೆ ಮಾಡಿದಾಗ ಅವಳು, ಇಲ್ಲ ಇಲ್ಲ ಸಾಹೇಬ್ರೆ, ಈ ವಯಸ್ಸಿನಲ್ಲಿ ಯಾವ ಮೋಹ ಮಾಯದಲ್ಲಿ ಸಿಲುಕಿ ಒದ್ದಾಡಲಿ? ಅವರೆಲ್ಲರೂ ತಮ್ಮ ತಮ್ಮ ರೀತಿ ರಿವಾಜಿನಿಂದ ತಮ್ಮ ಸಂಸಾರವನ್ನ ನಡೆಸುತ್ತಿದ್ದಾರೆ. ತಮ್ಮ ತಮ್ಮ ಸೀಮಾರೇಖೆಯ ಒಳಗೆ ಬಂದಿಯಾಗಿದ್ದಾರೆ. ಈ ವಯಸ್ಸಿನಲ್ಲಿ ನಾನು ಅವರೊಂದಿಗೆ ಇದ್ದರೆ ನನ್ನ ಗುಣ ಸ್ವಭಾವವನ್ನು ನನಗೆ ತಿದ್ದಿಕೊಳ್ಳಲು ಆಗುವುದಿಲ್ಲ. ಅದಕ್ಕಾಗಿ ಅವರನ್ನೇ ನನ್ನ ಇಷ್ಟದ ಪ್ರಕಾರ ನಡೆಸಿಕೊಳ್ಳಲು ಪ್ರಯತ್ನ ಮಾಡುತ್ತೇನೆ. ಹೀಗೆ ಮಾಡುವುದರಿಂದ ನನಗೂ ಬೇಜಾರು ಆಗುತ್ತದೆ ಮತ್ತು ಅವರಿಗೂ ಬೇಜಾರು ಮಾಡುತ್ತೇನೆ. ನಾನು ಇಲ್ಲಿಯೇ ನನ್ನ ಗುಬ್ಬಚ್ಚಿ ಮಕ್ಕಳೊಂದಿಗೆ ಖುಷಿಯಾಗಿದ್ದೇನೆ ಅಂತ ಅಜ್ಜಿಯು ತನ್ನ 2 ಹಸ್ತಗಳನ್ನು ತೋರಿಸುತ್ತಾ ಹೇಳಿದಳು. ಅರೆ ನನ್ನ ಸುಂದ್ರಿ, ಬಂದೆಯಾ? ಇಂದು ನಿನ್ನೊಂದಿಗೆ ನಿನ್ನ ಮಕ್ಕಳು ಬರಲಿಲ್ಲವಾ? ಅವು ನಿನ್ನನ್ನು ಬಿಟ್ಟು ಪುರ್ ಆಗಿಲ್ಲ ತಾನೆ ಅಂತ ಅಜ್ಜಿಯು ಅವುಗಳ ಹತ್ತಿರ ಹೋದಳು. ಸಾಹೇಬ್ರೆ, ಸ್ವಲ್ಪ ನೋಡಿ ನನ್ನ ಸುಂದ್ರಿನ. ಇದರ ಮಕ್ಕಳು ಇದರೊಂದಿಗೆ ಹಾರಲು ಕಲಿತು ಈಗ ಇವಳನ್ನೇ ಬಿಟ್ಟು ಪುರ್ರಂತ ಹಾರಿ ಹೋಗಿವೆ. ಅದಕ್ಕಾಗಿ ಇದೇನು ಬೇಸರ ಮಾಡಿಕೊಂಡಿದೀಯಾ? ಪ್ರತಿದಿನದ ಹಾಗೆ ತನ್ನ ಕಾಳು ಕಡಿ ತಿಂದು ನೀರು ಕುಡಿಯಲು ಬಂದಿದೆ. ಇದೇ ಉದಾಹರಣೆ ಆಗಿದೆ. ಇದುವೇ ಪ್ರಕೃತಿಯ ನಿಯಮ ಆಗಿದೆ ಸಾಹೇಬ್ರೆ. ಹೀಗೆ ಆಗಿಯೇ ಆಗುತ್ತದೆ. ಅದಕ್ಕಾಗಿ ಚಿಂತಿಸಿ ಬೇಸರ ಏಕೆ ಮಾಡಿಕೊಳ್ಳಬೇಕು? ಅಜ್ಜಿಯು ಪರಂ ಮತ್ತು ಗಿರಿಜಾಳ ದುಃಖದ ಕಾರಣವನ್ನು ತಿಳಿಸಿ ಹೇಳಿದಂತೆ ಇತ್ತು. ಇದುವೇ ಅವರ ಮಹಾ ದುಃಖದ ಮೂಲ ಕಾರಣವಾಗಿತ್ತು. ಅವರ ಮಕ್ಕಳು ಕೂಡ ಹಾರುವುದನ್ನ ಕಲಿತು ಪುರ್ರಾಗಿದ್ದರು. ಅಜ್ಜಿಯು ಮತ್ತೆ ಮುಂದುವರೆದು, ಸಾಹೇಬ್ರೆ, ಮನುಷ್ಯ ಈ ಭೂಮಿಗೆ ಬರುವಾಗ ಒಂಟಿ, ಹೋಗುವಾಗಲೂ ಒಂಟಿ. ಆ ದೇವರು ನಮ್ಮ ಮೂಲಕ ಈ ಭೂಮಿಗೆ ಕೆಲವು ಅಂಶಗಳನ್ನ ಕೊಟ್ಟು ಕಳಿಸಿರುತ್ತಾನೆ. ಆದರೆ ನಾವೇ ಅವನ್ನು ನಮ್ಮ ಸ್ವಂತ ಆಸ್ತಿ ಅಂತ ತಿಳಿದು ಮೂಢರಾಗಿರುತ್ತೇವೆ.
ಪೂರ್ತಿ ಜೀವನ ಅದರ ಹಿಂದೆ ಓಡುತ್ತಾ ಅಳುತ್ತಾ ಅಳುತ್ತಾ ಕಳೆಯುತ್ತೇವೆ. ಯಾರು ಎಲ್ಲಿದ್ದಾರೋ, ಹೇಗೆ ಜೀವಿಸುತ್ತಿದ್ದಾರೋ ಅವರನ್ನು ಅವರ ಪಾಡಿಗೆ ಬಿಟ್ಟು ಬಿಡಿ ಮತ್ತು ನೀವು ಖುಷಿಯಿಂದ ಜೀವಿಸಲು ಕಲಿಯಿರಿ. ಬಲವಂತದ ಸಂಬಂಧ ಹೇಗೇ ಇರಲಿ ಅದು ದುಃಖಿಯಾಗಿರುತ್ತದೆ. ಪ್ರೀತಿಯಿಂದ ನಮ್ಮೊಂದಿಗೆ ಇರಲು ಬಯಸಿದರೆ ಇರಲಿ, ಇಲ್ಲದಿದ್ದರೆ ನೀನು ನಿನ್ನ ದಾರಿ, ನಾನು ನನ್ನ ದಾರಿ ಅಂತ ಅಜ್ಜಿಯು ಪಂಡಿತರ ತರ ಮುಲಾಜಿಲ್ಲದೆ ಹೇಳುತ್ತಿದ್ದಳು. ಪರಂ ಮತ್ತು ಗಿರಿಜಾ ಇಬ್ಬರು ಮೂಕ ದರ್ಶಕರಂತೆ ಎಲ್ಲವನ್ನ ಸುಮ್ಮನೆ ಕುಳಿತು ಕೇಳುತ್ತಿದ್ದರು. ಅಜ್ಜಿಯ ಮಾತುಗಳು ಪರಂ ಅವರ ಮನಸ್ಸಿಗೆ ಆಳವಾದ ನೋವನ್ನ ಮಾಡುತ್ತಿದ್ದವು. ಈ ಸಾಯುವ ವಯಸ್ಸಿನ ಅಜ್ಜಿಯು ಇಂತಹ ದೊಡ್ಡ ದೊಡ್ಡ ಮಾತುಗಳನ್ನು ಆಡುತ್ತಿದ್ದಾಳೆ. ಇಂತಹ ಒಣಗಿದ ಮತ್ತು ಸನಕಲು ಶರೀರದಲ್ಲಿ ಇಷ್ಟು ದೊಡ್ಡದಾದ ಯೋಚನೆ. ನಿಜವಾಗ್ಲೂ ಈ ಅಜ್ಜಿಗೆ ಯಾವುದೇ ತರಹದ ಮಾನಸಿಕ ಕಷ್ಟಗಳು ಇಲ್ಲವೇ? ಅಜ್ಜಿಯ ಕಠೋರವಾದ ಮತ್ತು ನಿಜವಾದ ಮಾತುಗಳು ಪರಂ ಅವರ ಮನಸ್ಸಿನ ಆಳಕ್ಕೆ ಪರಿಣಾಮ ಬೀರುತ್ತಿದ್ದವು. ನೋಡಿ, ರಾಜು ಬಂದ. ಅಜ್ಜಿಯ ಉತ್ಸಾಹದ ಮಾತುಗಳು ಇಬ್ಬರ ಚಿಂತೆಯನ್ನ ಭಂಗಗೊಳಿಸಿತು. ಇಂದು ಪರಂ ಅವರಿಗೆ ಏನೂ ಓದು ಬರಹ ಕಲಿಯದ ಅಜ್ಜಿಯ ವ್ಯಕ್ತಿತ್ವದ ಮುಂದೆ ತಮ್ಮ ಇಷ್ಟು ವರ್ಷದ ಸಾಧನೆಯ ವ್ಯಕ್ತಿತ್ವ ಗೌಣ ಅನಿಸಿತು. ಇಂದು ಮಹಾಜ್ಞಾನಿ ಪರಂ ಅವರಿಗೆ ಒಬ್ಬ ಅನಕ್ಷರಸ್ಥ ಅಜ್ಞಾನಿಯ ಅಜ್ಜಿಯಿಂದ ಅಮೂಲ್ಯವಾದ ಜ್ಞಾನ ಸಿಕ್ಕಿತು. ಇಂದು ಅಜ್ಜಿಯ ವ್ಯವಹಾರ ಮತ್ತು ವ್ಯಕ್ತಿತ್ವವೇ ಅವರಿಗೆ ಪಾಠ ಕಲಿಸಿತ್ತು. ಅವರ ಸುತ್ತಲೂ ಸುತ್ತಿಕೊಂಡಿದ್ದ ಅಸಂಖ್ಯಾತ ಸಂಬಂಧದ ಬಂಧನವು ಒಂದೊಂದಾಗಿ ಕಳಚಿ ಬೀಳುವ ಅನುಭವ ಆಗುತ್ತಿತ್ತು. ಇಂದು ಅವರು ತಮ್ಮ ಅಂತರಾತ್ಮದ ಬೆಳಕಿನಲ್ಲಿ ಎಲ್ಲವನ್ನೂ ನಿಚ್ಚಳವಾಗಿ ನೋಡುತ್ತಿದ್ದರು. ಯಾವುದು ತಮ್ಮ ಹತ್ತಿರ ಇಲ್ಲವೋ ಅದಕ್ಕಾಗಿ ಪರಿತಪಿಸುವುದು ಮತ್ತು ಯಾವುದು ತಮ್ಮ ಹತ್ತಿರ ಇದೆಯೋ ಅದರ ಆನಂದವನ್ನ ತೆಗೆದುಕೊಳ್ಳದೇ ಇರುವ ತಪ್ಪಿನ ಅರಿವು ಅವರಿಗಾಯಿತು. ಸಾಹೇಬ್ರೆ, ಕಾರು ರೆಡಿಯಾಗಿದೆ. ಮೇಸ್ತ್ರಿಯ ಧ್ವನಿ ಕೇಳಿ ಪರಂ ಅವರು ವಿಚಾರಗಳ ಆಕಾಶದಿಂದ ಮರಳಿ ಭೂಮಿಗೆ ಬಂದರು. ನಿಮಗೆ ತುಂಬು ಹೃದಯದ ಧನ್ಯವಾದಗಳು. ಪರಂ ಅವರು ಖುಷಿಯಿಂದ ನಗುತ್ತಾ ಮೇಸ್ತ್ರಿಗೆ ಅವನ ದುಡಿಮೆಯನ್ನ ಕೊಟ್ಟು ಅಭಿನಂದನೆ ಹೇಳಿದರು. ಈಗ ಅವರ ಮುಖದಿಂದ ದುಃಖ ಮತ್ತು ಬೇಸರದ ಕಾರ್ಮೋಡ ಮಾಯವಾಗಿತ್ತು. ಅಜ್ಜಿಗೆ ಚಹಾ ಮತ್ತು ಬಜಿಯ ಹಣ ಕೊಟ್ಟು ಧನ್ಯವಾದ ಹೇಳಿ ಇಬ್ಬರು ಬಂದು ಕಾರಿನಲ್ಲಿ ಕುಳಿತರು. ಪರಂ ಅವರು ಅಲ್ಲಿಂದಲೇ ಒಮ್ಮೆ ಅಜ್ಜಿಯನ್ನ ಆಭಾರಿಯಾಗಿ ನೋಡಿ ಕಾರನ್ನ ವಾಪಸ್ ತಿರುಗಿಸಿದರು. ಅರೇ, ಇದೇನಿದು, ಬೀದರ್ಗೆ ಹೋಗೋದಿಲ್ಲವೇ ಅಂತ ಗಿರಿಜಾ ಗಾಬರಿಯಿಂದ ಕೇಳಿದಳು. ಇಲ್ಲ ಅಂತ ಪರಂ ಅವರು ಬಹಳ ಉತ್ಸಾಹದಿಂದ ಹೇಳಿದರು. ನಾವು ಬೀದರ್ಗೆ ಹೋಗುತ್ತಿಲ್ಲ, ಮತ್ತೆ ಸ್ವಲ್ಪ ಸಮಯ ಸುಮ್ಮನಿದ್ದು ನಾವು ವಿಜಯಪುರಕ್ಕೆ ಹೋಗುತ್ತಿದ್ದೇವೆ. ಟೂರ್ ಮಾಡೋಣ, ಸುತ್ತಾಡೋಣ, ಕೆಲಸಗಳು ಸದಾ ಇದ್ದೇ ಇರುತ್ತವೆ, ಸ್ವಲ್ಪ ಸಮಯ ನಮಗಾಗಿ ಕೊಡೋಣ ಅಂತ ಹೇಳಿ ಪರಂ ಅವರು ಖುಷಿ ಹಾಡನ್ನು ಗುಣುಗುಣುತ್ತಾ ಕಾರ್ ಡ್ರೈವ್ ಮಾಡುತ್ತಿದ್ದರು. ಗಿರಿಜಾಳ ವಿಚಿತ್ರದಿಂದ ಅವರನ್ನ ದೃಷ್ಟಿಸಿ ನೋಡುತ್ತಾ ಕುಳಿತಿದ್ದಳು. ಸ್ನೇಹಿತರೆ, ಅಜ್ಜಿಯ ಈ ಅನುಭವದ ಮಾತುಗಳು ಪರಂ ಅವರ ಮನಸ್ಸನ್ನು ಪರಿವರ್ತಿಸಿದ್ದು ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ತರಹ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.